ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಆತ್ ತರಗತಿಗೆ ಆತ್ಮೀಯ ಸ್ವಾಗತ. ಈ ನಮ್ಮ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಂತ ಕರ್ನಾಟಕದ ಪ್ರಸಿದ್ಧ ಅಪ್ಡೇಟ್ ಇರುವಂತ ಏಕೈಕ ಪುಸ್ತಕ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ ಪುಸ್ತಕ. ನೀವು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶ ನಿಮ್ಮದಾಗಲಿ ಅಂತ ಹೇಳ್ತಾ ತರಗತಿಯನ್ನು ಆರಂಭಿಸೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಂದಿನ ಒಂದು ತರಗತಿಗೆ ನಾವು ಆ ಮರಾಠ ಆಂಗ್ಲೋ ಮರಾಠ ಯುದ್ಧಗಳ ಬಗ್ಗೆ ಅಧ್ಯಯನ ಮಾಡೋಣ ವಿದ್ಯಾರ್ಥಿ. ಈಗಾಗಲೇ ನಾವು ಇತಿಹಾಸವನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡ್ತಾ ಇದ್ದೇವೆ, ಒಂದೊಂದೇ ಸಬ್ಜೆಕ್ಟ್, ಒಂದೊಂದೇ ಕಂಟೆಂಟ್, ಒಂದೊಂದೇ ಕಂಟೆಂಟ್. ಹಾಗೆ ಇಂದಿನ ಒಂದು ತರಗತಿ ನಾವು ಆಂಗ್ಲೋ ಮರಾಠ ಯುದ್ಧಗಳನ್ನ, ಮೂರು ಆಂಗ್ಲೋ ಮರಾಠ ಯುದ್ಧಗಳನ್ನ ನಾವು ಅಧ್ಯಯನ ಮಾಡೋಣ ವಿದ್ಯಾರ್ಥಿಗಳೇ. ಆಂಗ್ಲೋ ಮರಾಠ ಯುದ್ಧಗಳು, ಆಂಗ್ಲೋ ಮರಾಠ ಯುದ್ಧಗಳು ನೋಡಿ, ಆಂಗ್ಲೋ ಮರಾಠ ಯುದ್ಧಗಳು ಎಷ್ಟು? ನಾವು ಮೂರು ಆಂಗ್ಲೋ ಮರಾಠ ಯುದ್ಧಗಳನ್ನ ಅಧ್ಯಯನ ಮಾಡ್ತೇವೆ. ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳನ್ನ ಅಧ್ಯಯನ ಮಾಡ್ತೇವೆ. ಒಂದು ಪ್ಲಾಸಿ ಕದನ, ಒಂದು ಬಕ್ಸಾರ್ ಕದನ, ಮೂರು ಕರ್ನಾಟಕ ಯುದ್ಧಗಳು, ಎರಡು ಆಂಗ್ಲೋ ಸಿಖ್ ಯುದ್ಧಗಳನ್ನ ಅಧ್ಯಯನ ಮಾಡ್ತೇವೆ. ನಂತರ ನಾವು ಸಾವಿರದ ಎಂಟುನೂರ ಐವತ್ತೆರಡರ ದಂಗೆ ಅಧ್ಯಯನ ಮಾಡ್ತೇವೆ. ಹೀಗೆ ಹದಿನಾಲ್ಕು ಹದಿನೈದು ಯುದ್ಧಗಳನ್ನ ನಾವು ಆಧುನಿಕ ಭಾರತದಲ್ಲಿ ಅಧ್ಯಯನ ಮಾಡ್ತೇವೆ. ನೋಡಿ, ಆಂಗ್ಲೋ ಮರಾಠ ಯುದ್ಧಗಳು ಅಂತಂದಾಗ ಪ್ರಥಮ ಬಾರಿಗೆ ಪ್ರಥಮ ಆಂಗ್ಲೋ ಮರಾಠ ಯುದ್ಧ. ನೋಡಿ, ಪ್ರಥಮ ಆಂಗ್ಲೋ ಮರಾಠ ಯುದ್ಧ, ಪ್ರಥಮ ಆಂಗ್ಲೋ ಮರಾಠ ಯುದ್ಧ ಇದೇ ಸಾವಿರದ ಏಳುನೂರ ಎಪ್ಪತ್ತ ಐದರಿಂದ ಸಾವಿರದ ಏಳುನೂರ ಎಂಬತ್ತ ಎರಡು ವಿದ್ಯಾರ್ಥಿಗಳೇ. ನೋಡಿ, ಪ್ರಥಮ ಆಂಗ್ಲೋ ಮರಾಠ ಯುದ್ಧ ಸಾವಿರದ ಏಳುನೂರ ಎಪ್ಪತ್ತೈದರಿಂದ ಸಾವಿರದ ಏಳುನೂರ ಎಂಬತ್ತೆರಡು. ನೋಡಿ, ಪ್ರಥಮ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಏನು? ಯುದ್ಧ ನಡಿಬೇಕು ಅಂತಂದ್ರೆ ಏನಾದ್ರು ಒಂದು ರೀಸನ್ ಇರಲೇಬೇಕು ವಿದ್ಯಾರ್ಥಿಗಳೇ. ಮರಾಠರ ಆಡಳಿತದಲ್ಲಿ ಬ್ರಿಟಿಷರು ಪ್ರವೇಶಿಸಿದ್ದು, ಬ್ರಿಟಿಷರು ಭಾಗವಹಿಸಿದ್ದು ಯುದ್ಧಕ್ಕೆ ಕಾರಣವಾಯಿತು. ನೋಡಿ ವಿದ್ಯಾರ್ಥಿಗಳೇ, ಮರಾಠರ ಆಡಳಿತದಲ್ಲಿ, ಯಾರ ಆಡಳಿತದಲ್ಲಿ? ಮರಾಠರ ಆಡಳಿತದಲ್ಲಿ, ಮರಾಠರ ಆಡಳಿತದಲ್ಲಿ ಬ್ರಿಟಿಷರು ಭಾಗವಹಿಸಿದ್ದು ಭಾಗವಹಿಸಿದ್ದು ಯುದ್ಧಕ್ಕೆ ಕಾರಣ. ನೋಡಿ, ಮರಾಠರ ಆಡಳಿತದಲ್ಲಿ ಬ್ರಿಟಿಷರು ಭಾಗವಹಿಸಿದ್ದು ಅಥವಾ ಬ್ರಿಟಿಷರು ಪ್ರವೇಶಿಸಿದ್ದು ಯುದ್ಧಕ್ಕೆ ಕಾರಣ. ಹಾಗಾದ್ರೆ ಈ ಯುದ್ಧರಂಗದಲ್ಲಿ ಭಾಗವಹಿಸಿದಂತವ್ರು ಯಾರು? ನೋಡಿ, ನಾನಾ ಫಡ್ನವೀಸ. ನೋಡಿ, ಮರಾಠರ ಪ್ರಧಾನ ಮಂತ್ರಿ. ನೋಡಿ, ಮರಾಠರ ಪ್ರಧಾನ ಮಂತ್ರಿ ನಾನಾ ಫಡ್ನವೀಸ, ನಾನಾ ಫಡ್ನವೀಸ, ವರ್ಸಸ್ ನೋಡಿ ಮರಾಠರ ಪ್ರಧಾನಮಂತ್ರಿಯಾದಂತ ನಾನಾ ಫಡ್ನವೀಸ. ಹಾಗಾದ್ರೆ ಇವನ್ ಇವರ ವಿರುದ್ಧ ಭಾಗವಹಿಸುವಂತ British governor Lord Warren Hastings. ಯಾರು? Lord Warren Hastings. Lord Warren Hastings ಭಾಗವಹಿಸಿದಂತವ್ರು, lord Warren Hastings ಭಾಗವಹಿಸಿದಂತವ್ರು. ನೋಡಿ ವಿದ್ಯಾರ್ಥಿಗಳೇ, ಹೇಗಪ್ಪ ಯುದ್ಧ ಆರಂಭವಾಯಿತು ಅಂತಂದಾಗ ನೋಡಿ ಸಾವಿರದ ಏಳುನೂರ ಎಪ್ಪತ್ತೆರಡರಲ್ಲಿ ನೋಡಿ ಸಾವಿರದ ಏಳುನೂರ ಎಪ್ಪತ್ತೆರಡರಲ್ಲಿ ಮರಾಠ ಪೇಶ್ವೆ ಆದಂತ ಒಂದನೇ ಮಾಧವರಾವ್, ನೋಡಿ ನೀಟಾಗಿ ಅರ್ಥ ಮಾಡ್ಕೊಂಬೇಕಿವು, ಒಂದನೇ ಮಾಧವರಾವ್ ಮರಣ ಹೊಂದ್ತಾರೆ. ನೋಡಿ ಸಾವಿರದ ಏಳುನೂರ ಎಪ್ಪತ್ತೆರಡರಲ್ಲಿ ಮರಾಠ ಪೇಶ್ವೆ ಆದಂತ ಒಂದನೇ ಮಾಧವರಾವನ ಮರಣದ ನಂತರ ಈ ಒಂದನೇ ಮಾಧವರಾವನ ಕಿರಿಯ ಸಹೋದರ ಕಿರಿಯ ಸಹೋದರ ನಾರಾಯಣರಾವ್ ನಾರಾಯಣರಾವ್ ಪೇಶ್ವೆ ಆಗ್ತಾನೆ. ನೋಡಿ ಪೇಶ್ವೆ ಆಗ್ತಾನೆ. ಸಾವಿರದ ಏಳುನೂರ ಎಪ್ಪತ್ತೆರಡರಲ್ಲಿ ಒಂದನೇ ಮಾಧವರಾವನ ಪೇಶ್ವೆ ಒಂದನೇ ಮಾಧವರಾವನ ನೋಡಿ ಪೇಶ್ವೆ ಒಂದನೇ ಮಾಧವರಾವನ ಮರಣದ ನಂತರ ಒಂದನೇ ಮಾಧವರಾವನ ಕಿರಿಯ ಸಹೋದರ ನಾರಾಯಣರಾವ್ ಪೇಶ್ವೆ ಆಗ್ತಾನೆ. ಈ ನಾರಾಯಣರಾವ್ ಪೇಶ್ವೆ ಆದಂತ ಒಂದು ಸಮಯದಲ್ಲಿ ಈ ನಾರಾಯಣರಾವನಿಗೆ ಒಬ್ಬ ಚಿಕ್ಕಪ್ಪ ಇದ್ದ. ನೋಡಿ ನಾರಾಯಣರಾವನಿಗೆ ಒಬ್ಬ ಚಿಕ್ಕಪ್ಪ ಇದ್ದ, ಅವನೇ ರಘುನಾಥರಾಯ. ನೋಡಿ ನಾರಾಯಣರಾವನ ಚಿಕ್ಕಪ್ಪ, ನಾರಾಯಣರಾವನ ಚಿಕ್ಕಪ್ಪ ಯಾರು? ನಾರಾಯಣರಾವನ ಚಿಕ್ಕಪ್ಪ ಯಾರು? ರಘುನಾಥರಾಯ. ರಘುನಾಥರಾಯ. ಈ ರಘುನಾಥರಾಯ ನಾರಾಯಣರಾವನನ್ನ ಸಾವಿರದ ಏಳುನೂರ ಎಪ್ಪತ್ನಾಲ್ಕರಲ್ಲಿ ಕೊಲೆ ಮಾಡಿ ನಾನೇ ಪೇಶ್ವೆ ಎಂದು ಘೋಷಣೆ ಮಾಡಿಕೊಂಡಂತವನೇ ಈ ರಘುನಾಥರಾಯ. ನೋಡಿ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ ವಿದ್ಯಾರ್ಥಿಗಳೇ. ಸಾವಿರದ ಏಳುನೂರ ಎಪ್ಪತ್ತೆರಡರಲ್ಲಿ ಪೇಶ್ವೆ ಒಂದನೇ ಮಾಧವರಾವನ ಮರಣದ ನಂತರ ಒಂದನೇ ಮಾಧವರಾವನ ಕಿರಿಯ ಸಹೋದರ ನಾರಾಯಣರಾವ್ ಪೇಶ್ವೆಯಾಗಿ ಅಧಿಕಾರಕ್ಕೆ ಬರ್ತಾನೆ. ಈ ಪೇಶ್ವೆಯಾಗಿ ಅಧಿಕಾರವನ್ನು ನಡೆಸುತ್ತಿದ್ದಂತ ಸಮಯದಲ್ಲಿ ನಾರಾಯಣರಾವನ ಚಿಕ್ಕಪ್ಪ ನಾರಾಯಣರಾವನ ಚಿಕ್ಕಪ್ಪ ಯಾರು? ರಘುನಾಥರಾಯ. ಈ ರಘುನಾಥರಾಯ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರಲ್ಲಿ ಈ ನಾರಾಯಣರಾವನನ್ನ ಕೊಲೆ ಮಾಡಿ ನಾನೇ ಪೇಶ್ವೆ ಎಂದು ಘೋಷಣೆ ಮಾಡಿಕೊಂಡ. ಆದರೆ ಮರಾಠ ನಾಯಕರು ರಘುನಾಥರಾಯನನ್ನ ನಮ್ಮ ಪೇಶ್ವೆ ಎಂದು ಒಪ್ಪಿಕೊಳ್ಳಲಿಲ್ಲ. ನೋಡಿ, ಹಾಗಾದ್ರೆ ಇಂಥ ಒಂದು ಸಮಯದಲ್ಲಿ ಈ ರಘುನಾಥರಾಯ ನಾರಾಯಣರಾವನನ್ನ ಕೊಲೆ ಮಾಡದಂತ ಕೆಲವೇ ದಿನಗಳಲ್ಲಿ ಈ ನಾರಾಯಣರಾವನ ಪತ್ನಿ, ಈ ನಾರಾಯಣರಾವನ ರಾಣಿ ಗಂಗೂಬಾಯಿ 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 ಒಂದು ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಅಂದ್ರೆ ನಾರಾಯಣರಾವನನ್ನ ರಘುನಾಥರಾಯ ಕೊಲೆ ಮಾಡದಂತ ಸಮಯದಲ್ಲಿ ಈ ನಾರಾಯಣರಾವನ ರಾಣಿ ಗಂಗೂಬಾಯಿ ಗರ್ಭವತಿ ಆಗಿರ್ತಾಳೆ. ಈ ಗರ್ಭವತಿಯಾಗಿದ್ದಂತ ಗಂಗೂಬಾಯಿ ಒಂದು ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಈ ಗಂಡು ಮಗುವಿಗೆ ಎರಡನೇ ಮಾಧವರಾವ್ ನಾರಾಯಣ್ ಎಂದು ಹೆಸರಿಡ್ತಾರೆ. ನೋಡಿ, ಈ ಮಗುವಿಗೆ ಎರಡನೇ ಮಾಧವರಾವ್ ನಾರಾಯಣ್ ಎಂದು ಹೆಸರಿಟ್ಟು ಪ್ರಧಾನಮಂತ್ರಿಯಾದಂತ ನಾನಾ ಫಡ್ನವೀಸನ ನಾಯಕತ್ವದಲ್ಲಿ ಒಂದು ರಾಜಪ್ರತಿನಿಧಿ ಸಭೆ ನಡೆಯುತ್ತದೆ. ಇದನ್ನೇ ಪೂನಾ ದರ್ಬಾರ್ ಪೂನಾ ದರ್ಬಾರ್ ಎಂದು ಕರೆಯಲಾಗ್ತದೆ. ಆಗ ನಮ್ಮ ಮುಂದಿನ ಪೇಶ್ವೆ ಎರಡನೇ ಮಾಧವರಾವ್ ನಾರಾಯಣ ಎಂದು ಘೋಷಣೆ ಮಾಡ್ತಾರೆ. ಆಗ ರಘುನಾಥರಾಯನಿಗೆ ಕೋಪ ಬಂದ್ಬಿಡ್ತೈತೆ. ನೋಡಿ, ನಾರಾಯಣರಾವನ ರಾಣಿ ಗಂಗೂಬಾಯಿ ಒಂದು ಗಂಡು ಮಗುವಿಗೆ ಜನ್ಮ ಜನ್ಮ ಕೊಡ್ತಾಳೆ. ಆ ಮಗುವಿಗೆ ಎರಡನೇ ಮಾಧವರಾವ್ ನಾರಾಯಣ ಎಂದು ಹೆಸರಿಟ್ಟು ಒಂದು ರಾಜಪ್ರತಿನಿಧಿ ಸಭೆ ನಡೆಸ್ತಾರೆ. ಇದನ್ನೇ ಪೂನಾ ದರ್ಬಾರ್ ಎಂದು ಕರೆಯಲಾಗ್ತದೆ. ಆಗ ಮರಾಠ ನಾಯಕರು ಈ ಎರಡನೇ ಮಾಧವರಾವ್ ನಾರಾಯಣನ್ನ ನಮ್ಮ ಮುಂದಿನ ಪೇಶ್ವೆ ಅಂತ ಒಪ್ಕೊಂತಾರೆ. ಆಗ ಈ ರಘುನಾಥರಾಯನಿಗೆ ಕೋಪ ಬಂದ್ಬಿಡ್ತೈತೆ. ಈ ರಘುನಾಥರಾಯನಿಗೆ ಕೋಪ ಬಂದಂತ ಒಂದು ಸಮಯದಲ್ಲಿ ಈ ರಘುನಾಥರಾಯ ಏನಪ್ಪಾ ಮಾಡ್ತಾನೆ ಅಂತಂದ್ರೆ, ನೋಡಿ, ಇದೇ ಸಾವಿರದ ಏಳುನೂರ ಎಪ್ಪತ್ತೈದರಲ್ಲಿ ನೋಡಿ ಸಾವಿರದ ಏಳುನೂರ ಎಪ್ಪತ್ತೈದರಲ್ಲಿ Raghunatharaya Bombay governor Bombay governor Elphinstone Elphinstone ನ ಜೊತೆ ಸೂರತ್ ಒಪ್ಪಂದಕ್ಕೆ ಸಹಿ ಮಾಡ್ತಾನೆ. ಸೂರಪ್ಪ ಸೂರತ್ ಒಪ್ಪಂದಕ್ಕೆ ಸಹಿ ಮಾಡಿ ಬ್ರಿಟಿಷರ ಬೆಂಬಲವನ್ನ ಪಡ್ಕೊಂತಾನೆ. ನೋಡಿ, ಸಾವಿರದ ಏಳುನೂರ ಎಪ್ಪತ್ತೈದರಲ್ಲಿ ರಘುನಾಥರಾಯ ಬಾಂಬೆ ಗವರ್ನರ್ ಎಲ್ಫಿನ್ಸ್ಟನ್, ನೋಡಿ ಬಾಂಬೆ ಗವರ್ನರ್ ಎಲ್ಫಿನ್ಸ್ಟನ್ ಜೊತೆ ಸೂರತ್ ಒಪ್ಪಂದ ಮಾಡಿಕೊಂಡು ಸೂರತ್ ಒಪ್ಪಂದಕ್ಕೆ ಸಹಿ ಮಾಡಿ ಬ್ರಿಟಿಷರ ಬೆಂಬಲ ಪಡಿತಾನೆ. ನೋಡಿ, ಆಗಲೇ ಇದೇ ಸಾವಿರದ ಏಳುನೂರ ಎಪ್ಪತ್ತಾರಲ್ಲಿ Nana Fadnavis Calcutta governor Lord Warren Hastings Lord Warren Hastings ಜೊತೆ ಪುರಂದರ ಒಪ್ಪಂದಕ್ಕೆ ಸಹಿ ಮಾಡಿ ಪುರಂದರ ಒಪ್ಪಂದಕ್ಕೆ ಸಹಿ ಮಾಡುವುದರ ಮೂಲಕ ಬ್ರಿಟಿಷರ ಬೆಂಬಲವನ್ನ ಪಡ್ಕೊಂತಾನೆ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಇಬ್ರು ಬ್ರಿಟಿಷರ ಬೆಂಬಲ ಪಡಿತಾರೆ. ಹೆಂಗೆ ಅನ್ನೋದು ನೋಡಿ, ನೀವು ಕನ್ಫ್ಯೂಸ್ ಮಾಡ್ಕೊಂಬೇಡಿ. ನೀವು ಕನ್ಫ್ಯೂಸ್ ಆದ್ರೆ ಹೆಚ್ಚಿನ ಮಾಹಿತಿಗಾಗಿ ಎಕ್ಸಲೆಂಟ್ ಇತಿಹಾಸ ಎಕ್ಸಲೆಂಟ್ ಇತಿಹಾಸ ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ನಾನು ಹೇಗೆ ಹೇಳ್ತೀನಿ ಹಾಗೆ ಇರುತ್ತೆ, ಅದು ಇನ್ನೂ ಸವಿಸ್ತಾರವಾಗಿರುತ್ತೆ. ಅದನ್ನ ಅಧ್ಯಯನ ಮಾಡಿ. ನೀವು ಯಾವ್ಯಾವ್ದೋ ಪುಸ್ತಕ ಅಧ್ಯಯನ ಮಾಡಬೇಡಿ. ನೋಡಿ, ಸಾವಿರದ ಏಳ್ನೂರ ಎಪ್ಪತ್ತೈದರಲ್ಲಿ ರಘುನಾಥರಾಯ ಬಾಂಬೆ ಗವರ್ನರ್ ಎಲ್ಫಿನ್ಸ್ಟನ್ ಜೊತೆ ಸೂರತ್ ಒಪ್ಪಂದ ಸಹಿ ಮಾಡಿ ಬ್ರಿಟಿಷರ ಬೆಂಬಲ ಪಡ್ಕೊಂತಾನೆ. ಸಾವಿರದ ಏಳ್ನೂರ ಎಪ್ಪತ್ತೆರಡರಲ್ಲಿ Nana Fadnavis Lord Warren Hastings Calcutta governor Lord Warren Hastings ನ ಜೊತೆ ಪುರಂದರ ಒಪ್ಪಂದಕ್ಕೆ ಸಹಿ ಮಾಡಿ ಬ್ರಿಟಿಷರ ಬೆಂಬಲ ಪಡ್ಕೊಂತಾನೆ. ನೋಡಿ, ಇಂಥ ಒಂದು ಸಮಯದಲ್ಲಿ ಈ ಇಬ್ರು ಬ್ರಿಟಿಷರ ಬೆಂಬಲವನ್ನ ಪಡೆದಂತ ಸಮಯದಲ್ಲಿ ಈ ಲಾರ್ಡ್ ವಾರನ್ ಹೇಸ್ಟಿಂಗ್ಸ್ ಹೇಳ್ತಾನೆ ಈ ಎಲ್ಫಿನ್ಸ್ಟನ್ಗೆ, ಬಾಂಬೆ ಗವರ್ನರ್ ಎಲ್ಫಿನ್ಸ್ಟನ್ ಹೇಳ್ತಾನೆ, ನೀನು ರಘುನಾಥರಾಯನ್ಗೆ ಬೆಂಬಲ ಕೊಡಬಾರ್ದು, ನೀನು ರಘುನಾಥರಾಯನ್ಗೆ ಬೆಂಬಲ ಕೊಡಬಾರ್ದು. ಹಾಗಾಗಿ ಈ ಪೇಶ್ವೆ ಸರ್ಕಾರ ಎಲ್ಫಿನ್ಸ್ಟನ್ ನಿನಗೆ ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ರು ವೇತನವಾಗಿ ಹಣ ಕೊಡ್ತಾರೆ, ನೀನು ರಘುನಾಥರಾಯನ್ಗೆ ಬೆಂಬಲ ಕೊಡಬೇಡ ಅಂತ ಹೇಳ್ದ. ಯಾರು? ಲಾರ್ಡ್ ವಾರನ್ ಹೇಸ್ಟಿಂಗ್ಸ್ ಎಲ್ಫಿನ್ಸ್ಟನ್ ಹೇಳ್ತಾನೆ. ಎಲ್ಫಿನ್ಸ್ಟನ್ ಆದ್ರೆ ಕೇಳಲ್ಲ, ಯುದ್ಧ ಆರಂಭ ಮಾಡ್ಬಿಡ್ತಾನೆ. ಹೀಗಾಗಿ ಎಲ್ಫಿನ್ಸ್ಟನ್ ಇದೇ ಸಾವಿರದ ಏಳುನೂರ ಎಪ್ಪತ್ತ ಒಂಬತ್ತರಲ್ಲಿ ಎಲ್ಫಿನ್ಸ್ಟನ್ ಎಲ್ಫಿನ್ಸ್ಟನ್ ಲಾರ್ಡ್ ವಾರನ್ ಹೇಸ್ಟಿಂಗ್ಸನ ವಿರುದ್ಧ ಸಂಪೂರ್ಣವಾಗಿ ಸೋತು ವಡಗಾಮ್ ವಡಗಾಮ್ ಒಪ್ಪಂದಕ್ಕೆ ಸಹಿ ಮಾಡಿಬಿಡ್ತಾನೆ. ನೋಡಿ, ಸಾವಿರದ ಏಳುನೂರ ಎಪ್ಪತ್ತೊಂಬತ್ತರಲ್ಲಿ Bombay governor Elphinstone Lord Warren ಹೇಸ್ಟಿಂಗ್ಸನ ವಿರುದ್ಧ ಸೋತು ವಡಗಾಮ್ ಒಪ್ಪಂದಕ್ಕೆ ವಡಗಾಮ್ ಒಪ್ಪಂದಕ್ಕೆ ಸಹಿ ಮಾಡ್ತಾನೆ. ಈ ವಡಗಾಮ್ ಒಪ್ಪಂದಕ್ಕೆ ಸಹಿ ಮಾಡಿದಂತ ಒಂದು ಸಮಯದಲ್ಲಿ ನಂತರ ಲಾರ್ಡ್ ವಾರನ್ ಹೇಸ್ಟಿಂಗ್ಸ್ ಯಾರಿಗೆ ಬೆಂಬಲ ಕೊಟ್ಟ? ನಾನಾ ಫಡ್ನವೀಸನಿಗೆ, ಮರಾಠರಿಗೆ ಬೆಂಬಲ ಕೊಡ್ತಾನೆ. ಆಗ ಇದ್ದಕ್ಕಿದ್ದಂತೆ ನಾನಾ ಫಡ್ನವೀಸ ಮತ್ತು ಲಾರ್ಡ್ ವಾರನ್ ಹೇಸ್ಟಿಂಗ್ಸ್ ನಡುವೆ ವೈಮನಸ್ಸು ಉಂಟಾಗ್ತೈತೆ. ವೈಮನಸ್ಸು ಉಂಟಾದಂತ ಒಂದು ಸಮಯದಲ್ಲಿ ಇದೇ ಸಾವಿರದ ಏಳುನೂರ ಎಂಬತ್ತ ಒಂದರಲ್ಲಿ ನಾನಾ ಫಡ್ನವೀಸ ವರ್ಸಸ್ ಲಾರ್ಡ್ ವಾರನ್ ಹೇಸ್ಟಿಂಗ್ಸನ ಜೊತೆ ಸಿಪ್ರಿ ಎಂಬ ಒಂದು ಸ್ಥಳದಲ್ಲಿ ಸಿಪ್ರಿ ಕದನವನ್ನು ನಡೆಸಲಾಗುತ್ತದೆ. ಈ ಸಿಪ್ರಿ ಕದನದಲ್ಲಿ ಲಾರ್ಡ್ ವಾರನ್ ಹೇಸ್ಟಿಂಗ್ಸನು ಈ ನಾನಾ ಫಡ್ನವೀಸನನ್ನ ಸಂಪೂರ್ಣವಾಗಿ ಸೋಲಿಸ್ಬಿಡ್ತಾನೆ. ಆದ್ರೆ ಸೋತಂತ ನಾನಾ ಫಡ್ನವೀಸ ಯಾವ ಒಪ್ಪಂದಕ್ಕೆ ಸಹಿ ಮಾಡಿದನೋ? ಸಾಲ್ಬಾಯ್ ಒಪ್ಪಂದಕ್ಕೆ ಸಹಿ ಮಾಡ್ತಾನೆ. ಇದನ್ನೇ ನಾವು ಪ್ರಥಮ ಆಂಗ್ಲೋ ಮರಾಠ ಯುದ್ಧದ ಮುಕ್ತಾಯದ ಒಪ್ಪಂದ ಎಂದು ಕರೆಯಲಾಗುತ್ತದೆ. ನೋಡಿ, ಮುಕ್ತಾಯದ ಒಪ್ಪಂದ ಸಾಲ್ಬಾಯ್ ಸಾಲ್ಬಾಯ್ ಒಪ್ಪಂದ ಸಾವಿರದ ಏಳುನೂರ ಎಂಬತ್ತೆರಡರಲ್ಲಿ, ಸಾಲ್ಬಾಯ್ ಒಪ್ಪಂದ ಸಾವಿರದ ಏಳುನೂರ ಎಂಬತ್ತೆರಡರಲ್ಲಿ. ಹಾಗಾದರೆ ಇದರಿಂದಾದಂತ ಒಂದು ಫಲಿತಾಂಶ ಇದರಿಂದಾದಂತ ಫಲಿತಾಂಶ ಬ್ರಿಟಿಷರು ಮತ್ತು ಮರಾಠರು ಬ್ರಿಟಿಷರು ಮತ್ತು ಮರಾಠರು ವಶಪಡಿಸಿಕೊಂಡಿದ್ದಂತಹ ಪ್ರದೇಶಗಳನ್ನ ವಾಪಸ್ ನೀಡಬೇಕೆಂಬ ಷರತ್ತಿಗೆ ಸಹಿ ಮಾಡಲಾಗುತ್ತದೆ. ನೋಡಿ ವಿದ್ಯಾರ್ಥಿಗಳೇ, ನಿಮ್ಗೆ ಕನ್ಫ್ಯೂಸ್ ಏನೇ ಆಗಿದ್ರು ನಾನು ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ನೀವು ಯಾವ ಕಾರಣಕ್ಕೂ ಕನ್ಫ್ಯೂಸ್ ಮಾಡ್ಕೊಂಬಾರ್ದು. ನೋಡಿ, ಪ್ರಥಮ ಆಂಗ್ಲೋ ಮರಾಠ ಯುದ್ಧ ಸಾವಿರದ ಏಳುನೂರ ಎಪ್ಪತ್ತೈದರಿಂದ ಸಾವಿರದ ಏಳುನೂರ ಎಂಬತ್ತೆರಡು. ಕಾರಣ, ಮರಾಠರ ಆಡಳಿತದಲ್ಲಿ ಬ್ರಿಟಿಷರು ಭಾಗವಹಿಸಿದ್ದು ಯುದ್ಧಕ್ಕೆ ಕಾರಣವಾಗುತ್ತದೆ. ನೋಡಿ, ಭಾಗವಹಿಸಿದಂತವರು ಪ್ರಧಾನಮಂತ್ರಿ Nana Phadnavis versus Lord Warren Hastings. ನೋಡಿ, ಹೇಗಪ್ಪ ಯುದ್ಧ ಆರಂಭ ಆಯಿತು? ಸಾವಿರದ ಏಳುನೂರ ಎಪ್ಪತ್ತೆರಡರಲ್ಲಿ ಮರಾಠ ಪೇಶ್ವಾದಂತ ಒಂದನೇ ಮಾಧವರಾವನು ಮರಣ ಹೊಂದ್ತಾನೆ. ಮರಣ ಹೊಂದಿದಾಗ ಕಿರಿಯ ಸಹೋದರನಾದಂತ ನಾರಾಯಣರಾವ್ ನಾರಾಯಣರಾವ್ ಪೇಶ್ವೆ ಆಗ್ತಾನೆ. ಆಗ ನಾರಾಯಣರಾವನ ಚಿಕ್ಕಪ್ಪ ರಘುನಾಥರಾಯ ರಘುನಾಥರಾಯ ನೋಡಿ, ಇದೇ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರಲ್ಲಿ ನಾರಾಯಣರಾವನನ್ನ ಕೊಲೆ ಮಾಡಿ ನಾನೇ ಪೇಶ್ವೆ ಅಂತ ಘೋಷಣೆ ಮಾಡಿಕೊಂಡಂತವನೇ ರಘುನಾಥರಾಯ. ಆದ್ರೆ ರಘುನಾಥರಾಯನನ್ನ ಮರಾಠ ನಾಯಕರು ನಮ್ಮ ಪೇಶ್ವೆ ಅಂತ ಒಪ್ಪಿಕೊಳ್ಳುವುದಿಲ್ಲ. ಇಂಥ ಒಂದು ಸಮಯದಲ್ಲಿಯೇ ನಾರಾಯಣರಾವನ ವಿಧವೆ ರಾಣಿ ಗಂಗೂಬಾಯಿ ಒಂದು ಗಂಡು ಮಗುವಿಗೆ ಜನಿಸಿದಾಗ ಮರಾಠ ನಾಯಕರು ಆ ಮಗುವಿಗೆ ಎರಡನೇ ಮಾಧವರಾವ್ ನಾರಾಯಣ ಎಂದು ಹೆಸರಿಟ್ಟು ಒಂದು ರಾಜಪ್ರತಿನಿಧಿ ಸಭೆ ನಡೆಸ್ತಾರೆ. ಇದನ್ನೇ ಪೂನಾ ದರ್ಬಾರ್ ಪೂನಾ ದರ್ಬಾರ್ ಅಂತ ಕರೀತಾರೆ. ನಮ್ಮ ಮುಂದಿನ ಪೇಶ್ವೆ ಎರಡನೇ ಮಾಧವರಾವ್ ನಾರಾಯಣ ಅಂತ ಘೋಷಣೆ ಕೂಗ್ತಾರೆ.
ಕೋಪಗೊಂಡಂತ ರಘುನಾಥರಾಯ ಸಾವಿರದ ಏಳ್ನೂರ ಎಪ್ಪತ್ತೈದರಲ್ಲಿ ಬಾಂಬೆ ಗವರ್ನರ್ ಎಲ್ಫಿನ್ಸ್ಟನ್ ಜೊತೆ ಸೂರತ್ ಒಪ್ಪಂದಕ್ಕೆ ಸಹಿ ಮಾಡಿ ಬೆಂಬಲ ಪಡ್ಕೊಂಡ.
ಯಾಕಾಯ್ತು?
ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲಿ ನಾನಾ ಫಡ್ನವೀಸ ಲಾರ್ಡ್ ವಾರನ್ ಹೇಸ್ಟಿಂಗ್ಸ್ ನ ಜೊತೆ ಪುರಂದರ ಒಪ್ಪಂದಕ್ಕೆ ಸಹಿ ಮಾಡಿ ಬ್ರಿಟಿಷರ ಬೆಂಬಲವನ್ನ ಪಡ್ಕೊಂತಾನೆ.
ನಾನು
ಆಗ ಈ ಬಾಂಬೆ ಗವರ್ನರ್ ಆಗಿ ಬಾಂಬೆ ಗವರ್ನರ್ ಆದಂತ ಎಲ್ಫಿನ್ಸ್ಟನ್ಗೆ ಲಾರ್ಡ್ ವಾರನ್ ಹೇಸ್ಟಿಂಗ್ಸ್ ರಘುನಾಥರಾಯನಿಗೆ ಬೆಂಬಲ ಕೊಡದಂಗೆ ಹೇಳ್ತಾನೆ. ಆದ್ರೆ ಎಲ್ಫಿನ್ಸ್ಟನ್ ಕೇಳಲ್ಲ. ಹೀಗಾಗಿ ಎಲ್ಫಿನ್ಸ್ಟನ್ ಏನ್ ಮಾಡ್ದ, ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರಲ್ಲಿ ಲಾರ್ಡ್ ವಾರನ್ ಹೇಸ್ಟಿಂಗ್ಸ್ ನ ವಿರುದ್ಧ ಯುದ್ಧ ಮಾಡಿ ಸೋತು ವಡಗಾಮ್ ಒಪ್ಪಂದಕ್ಕೆ ಸಹಿ ಮಾಡ್ತಾನೆ. ಕೊನೆಗೆ ಲಾರ್ಡ್ ವಾರನ್ ಹೇಸ್ಟಿಂಗ್ಸ್ ಮತ್ತು ನಾನಾ ಫಡ್ನವೀಸ್ ನಡುವೆ ಸಾವಿರದ ಏಳ್ನೂರ ಎಂಬತ್ತ ಒಂದರಲ್ಲಿ ವೈಮನಸ್ಸು ಉಂಟಾಗಿ ಸಿಪ್ರೀಕರಣ ನಡೆಸ್ತಾರೆ. ಈ ಸಿಪ್ರೀಕರಣದಲ್ಲಿ ನಾನಾ ಫಡ್ನವೀಸ ಸಂಪೂರ್ಣವಾಗಿ ಸೋಲನ್ನು ಅನುಭವಿಸಿ ಯಾವ ಒಪ್ಪಂದಕ್ಕೆ ಸಹಿ ಮಾಡ್ದ, ಸಾಲ್ಬಾಯಿ ಒಪ್ಪಂದಕ್ಕೆ ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಸಹಿ ಮಾಡ್ತಾನೆ. ಇದರಿಂದ ಆದಂತಹ ಫಲಿತಾಂಶ ಬ್ರಿಟಿಷರು ಮತ್ತು ಮರಾಠರು ವಶಪಡಿಸಿಕೊಂಡಿದ್ದಂತ ಪ್ರದೇಶಗಳನ್ನ ವಾಪಸ್ ನೀಡುವುದಕ್ಕೆ ಒಪ್ಪಿ ಸಹಿಯನ್ನ ಮಾಡ್ತಾರೆ. ನೋಡಿ, ನಂತರ ಎರಡನೇ ಆಂಗ್ಲೋ ಮರಾಠ ಯುದ್ಧ,
ಅಮ್ಮ
ಎರಡನೇ ಆಂಗ್ಲೋ ಮರಾಠ ಯುದ್ಧ.
ಅಮ್ಮ ಒಂದಾಯ್ತು
ನೋಡಿ, ಎರಡನೇ ಆಂಗ್ಲೋ ಮರಾಠ ಯುದ್ಧ ಸಾವಿರದ ಎಂಟುನೂರಿಂದ ಸಾವಿರದ ಎಂಟುನೂರ ಎರಡು, ಇನ್ನೊಂದು ಸಾವಿರದ ಎಂಟುನೂರ ಮೂರರಿಂದ ಸಾವಿರದ ಎಂಟುನೂರ ಐದು ವಿದ್ಯಾರ್ಥಿಗಳು.
ಯಾಕೆ?
ಎರಡು ಹಂತಗಳಲ್ಲಿ ಯುದ್ಧ ಆಗ್ತೈತೆ. ಹಾಗಾಗಿ ನಾನು ಎರಡು ಇಸ್ವಿಗಳನ್ನ ನಿಮ್ಗೆ ಹೇಳಿದ್ದೇನೆ ವಿದ್ಯಾರ್ಥಿಗಳೇ. ಸಾವಿರದ ಎಂಟುನೂರಿಂದ ಸಾವಿರದ ಎಂಟುನೂರ ಎರಡು, ಸಾವಿರದ ಎಂಟುನೂರ ಮೂರರಿಂದ ಸಾವಿರದ ಎಂಟುನೂರ ಐದರವರೆಗೆ ವಿದ್ಯಾರ್ಥಿಗಳೇ ಎರಡು ಹಂತಗಳಲ್ಲಿ ಯುದ್ಧ ಆಗ್ತೈತೆ. ನೋಡಿ, ಹೇಗಪ್ಪ ಎರಡು ಹಂತಗಳಲ್ಲಿ ಯುದ್ಧ ಆಗ್ತೈತೆ ಅಂದ್ರೆ, ನೀವು ಆಗಲೇ ಇತಿಹಾಸವನ್ನ ಕೇಳದಂತೆ ನೋಡಿ, ಸಾವಿರದ ಎಂಟುನೂರಲ್ಲಿ ನಾನಾ ಫಡ್ನವೀಸ ಮರಣ ಹೊಂದ್ತಾನೆ. ನೋಡಿ, ನಾನಾ ಫಡ್ನವೀಸ ಮರಣ ಹೊಂದ್ತಾನೆ ವಿದ್ಯಾರ್ಥಿಗಳೇ.
ತಗೊಂಬ.
ನೋಡಿ, ನಾನಾ ಫಡ್ನವೀಸ ಪ್ರಧಾನಮಂತ್ರಿ ಆಗಿದ್ನಲ್ಲ, ಅಲ್ಲಿವರೆಗೂ ಆಡಳಿತ ಚೆನ್ನಾಗಿತ್ತು. ನೋಡಿ, ಸಾವಿರದ ಎಂಟುನೂರಲ್ಲಿ ನಾನಾ ಫಡ್ನವೀಸ ಮರಣ ಹೊಂದ್ತಾನೆ. ನಾನಾ ಫಡ್ನವೀಸನ ಮರಣದ ನಂತರ ಮರಾಠ ಪೇಶ್ವೆಯಾಗಿ ಅಧಿಕಾರಕ್ಕೆ ಬಂದಂತವನೇ ಅಧಿಕಾರಕ್ಕೆ ಬಂದಂತವನೇ ಎರಡನೇ ಬಾಲಾಜಿ ಬಾಜಿರಾವ್. ನೋಡಿ, ಅಧಿಕಾರಕ್ಕೆ ಬಂದಂತವನು ಯಾರು? ಮರಾಠ ಪೇಶ್ವೆಯಾಗಿ ಎರಡನೇ ಬಾಲಾಜಿ ಬಾಜಿರಾವ್ ಅಧಿಕಾರಕ್ಕೆ ಬರ್ತಾನೆ. ಆಮೇಲೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ಆರಂಭ ಆಗೋದಕ್ಕೆ ಕಾರಣ ಆಗ್ತೈತೆ. ಹಾಗಾದ್ರೆ ಈ ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಏನಾಯ್ತು ಕಾರಣ ಅಂತಂದಾಗ, ಮರಾಠ ನಾಯಕರ ನಡುವೆ ನಡೆದಂತ ಆಂತರಿಕ ಗಲಭೆಗಳು ಯುದ್ಧಕ್ಕೆ ಕಾರಣವಾಗೋಯ್ತು. ನೋಡಿ, ಎರಡನೇ ಬಾಲಾ ನಾನಾ ಫಡ್ನವೀಸನ ಮರಣದ ನಂತರ ಎರಡನೇ ಬಾಲಾಜಿ ಬಾಜಿರಾವ್ ಅಧಿಕಾರಕ್ಕೆ ಬಂದಿದ್ದರಿಂದ ಮರಾಠ ನಾಯಕರ ನಡುವೆ ಆಂತರಿಕ ಗಲಭೆಗಳು ಆಂತರಿಕ ಗಲಭೆಗಳು ಉಂಟಾದವು. ಅದೇ ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣವಾಯಿತು. ಹೀಗಾಗಿ ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಮರಾಠ ನಾಯಕರ ನಡುವೆ ನಡೆದಂತ ಆಂತರಿಕ ಗಲಭೆಗಳು ಆಂತರಿಕ ಗಲಭೆಗಳು ಆಂತರಿಕ ಗಲಭೆಗಳು ಯುದ್ಧಕ್ಕೆ ಕಾರಣವಾದವು. ಹಾಗಾದ್ರೆ ಇದರಲ್ಲಿ ಭಾಗವಹಿಸಿದವರು ಯಾರಪ್ಪ ಅಂತಂದಾಗ ನೋಡಿ, ಎರಡು ಇದೇ ಎರಡನೇ Balaji Bajirao versus Lord Wellesley Lord Wellesley.
ಎರಡನೇ ಬಾಲಾಜಿ ಬಾಜಿರಾವ್ ವರ್ಸಸ್ ಲಾರ್ಡ್ ವೆಲ್ಲೆಸ್ಲಿ ಭಾಗವಹಿಸಿದಂತವ್ರು. ನೋಡಿ, ಹಾಗಾದ್ರೆ ಹೇಗಪ್ಪ ಯುದ್ಧ ಆರಂಭವಾಯಿತು ಅಂದಾಗ ನೋಡಿ, ಸಾವಿರದ ಎಂಟುನೂರಲ್ಲಿ ನಾನಾ ಫಡ್ನವೀಸ್ನ ಮರಣದ ನಂತರ ಎರಡನೇ ಬಾಲಾಜಿ ಬಾಜಿರಾವ್ ಅಧಿಕಾರಕ್ಕೆ ಬಂದಂತ ಒಂದು ಸಮಯದಲ್ಲಿ ಈ ಎರಡನೇ ಬಾಲಾಜಿ ಬಾಜಿರಾವನ ಅಂಗರಕ್ಷಕರಾದಂತಹ ಅಂಗರಕ್ಷಕರಾದ ದೌಲತ್ ರಾವ್ ಸಿಂಧೆ ಮತ್ತು ರಾಘೋಬಾ ಭೋಸ್ಲೆ. ನೋಡಿ, ಅಂಗರಕ್ಷಕರಾದಂತ ದೌಲತ್ ರಾವ್ ದೌಲತ್ ರಾವ್ ಶಿಂದೆ ಮತ್ತು ರಾಘೋಬಾ ಭೋಸ್ಲೆ ರಾಘೋಬಾ ಭೋನ್ಸ್ಲೆ. ನೋಡಿ, ದೌಲತ್ ರಾವ್ ಶಿಂದೆ ಮತ್ತು ಈ ರಘೋಬಾ ಭೋಸ್ಲೆ ಇವರಿಬ್ರು ಎರಡನೇ ಬಾಲಾಜಿ ಬಾಜಿರಾವನ ಮೇಲೆ ಹೆಚ್ಚು ಪ್ರಭಾವ ಬೀರ್ತಾರೆ. ಯಾವ ರೀತಿ ಅಂದ್ರೆ, ಎರಡನೇ ಬಾಲಾಜಿ ಬಾಜಿರಾವನನ್ನು ಅಧಿಕಾರದಿಂದ ತೆಗೆದುಹಾಕಿ ನಾವೇ ಮರಾಠ ಪೇಶ್ವೆ ಹುದ್ದೆಯನ್ನು ಅಲಂಕರಿಸಬೇಕು. ನೋಡಿ, ಎರಡನೇ ಬಾಲಾಜಿ ಬಾಜಿರಾವನನ್ನ ಪೇಶ್ವೆ ಹುದ್ದೆಯನ್ನು ತೆಗೆದುಹಾಕಿ ದೌಲತ್ ರಾವ್ ಶಿಂದೆ ನಾನೇ ಪೇಶ್ವೆ ಆಗ್ಬೇಕು ಅಂತ, ರಘೋಬಾ ಭೋಸ್ಲೆ ತಾನೇ ಪೇಶ್ವೆ ಆಗ್ಬೇಕು ಅಂತ ಎರಡನೇ ಬಾಲಾಜಿ ಬಾಜಿರಾವನ ಮೇಲೆ ಯುದ್ಧಕ್ಕೆ ಅಣಿ ಹಾಕ್ತಾ ಇರ್ತಾರೆ. ಇಂಥ ಒಂದು ವಿಚಾರವನ್ನು ತಿಳಿದಂತ ಎರಡನೇ ಬಾಲಾಜಿ ಬಾಜಿರಾವ್ ಬ್ರಿಟಿಷರ ಸಹಾಯವನ್ನ ಪಡೆದ. ಬ್ರಿಟಿಷರ ಸಹಾಯವನ್ನ ಪಡೆದು ಬ್ರಿಟಿಷರ ಸಹಾಯವನ್ನ ಪಡೆದು ಬ್ರಿಟಿಷರ ಬಳಿ ಯಾವ ಒಪ್ಪಂದವನ್ನ ಸಹಿ ಯಾವ ಒಪ್ಪಂದಕ್ಕೆ ಸಹಿ ಮಾಡ್ದ? ಬಸ್ಸೀನ್ ಒಪ್ಪಂದಕ್ಕೆ. ನೋಡಿ, ಬಸ್ಸೀನ್ ಒಪ್ಪಂದಕ್ಕೆ ಬಸ್ಸೀನ್ ಒಪ್ಪಂದಕ್ಕೆ ಯಾವಾಗ ಸಹಿ ಮಾಡ್ತಾನೆ? ಸಾವಿರದ ಎಂಟುನೂರ ಎರಡರಲ್ಲಿ. ನೋಡಿ, ಇದರಿಂದ ಆದಂತಹ ಫಲಿತಾಂಶ ಎರಡನೇ ಬಾಲಾಜಿ ಬಾಜಿರಾವ್ ಮರಾಠ ಬ್ರಿಟಿಷರ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಮಾಡ್ತಾನೆ. ನೋಡಿ, ಫಲಿತಾಂಶ ಎರಡನೇ ಬಾಲಾಜಿ ಬಾಜಿರಾವ್ ಸಹಾಯಕ ಸೈನ್ಯ ಪದ್ಧತಿಗೆ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಮಾಡ್ತಾನೆ ವಿದ್ಯಾರ್ಥಿಗಳೇ. ನೋಡಿ, ನೀವು ಕನ್ಫ್ಯೂಸ್ ಮಾಡ್ಕೊಂಬೇಡಿ, ಇದು ಅರ್ಧ ಯುದ್ಧ. ನೋಡಿ, ಭಾಗವಹಿಸಿದವ್ರ ಭಾಗವಹಿಸಿದವ್ರು ಯಾರು? ಎರಡನೇ ಬಾಲಾಜಿ ಬಾಜಿರಾವ್ ವರ್ಸಸ್ ಲಾರ್ಡ್ ವೆಲ್ಲೆಸ್ಲಿ. ಎರಡನೇ ಬಾಲಾಜಿ ಬಾಜಿರಾವನು ಮರಾಠ ಪೇಶೆಯಾಗಿದ್ದಂತ ಸಮಯದಲ್ಲಿ ಅಂಗರಕ್ಷಕರಾದಂತಹ ದೌಲತ್ ರಾವ್ ಶಿಂದೆ ಮತ್ತು ರಘೋಬಾ ಭೋಸ್ಲೆ ಇವರಿಬ್ಬರು ಎರಡನೇ ಬಾಲಾಜಿ ಬಾಜಿರಾವನನ್ನ ಅಧಿಕಾರದಿಂದ ತೆಗೆದುಹಾಕಿ ನಾವೇ ಪೇಶ್ವೆ ಆಗ್ಬೇಕು ಅಂತ ಹೋರಾಟ ಮಾಡ್ತಿರ್ತಾರೆ. ಇವರಿಂದ ಹೆದರಿದಂತ ಎರಡನೇ ಬಾಲಾಜಿ ಬಾಜಿರಾವ್ ತಾನು ರಕ್ಷಣೆಯನ್ನ ಪಡೆಯುವುದಕ್ಕಾಗಿ ಬ್ರಿಟಿಷರ ಬಳಿ ಸಾವಿರದ ಎಂಟುನೂರ ಎರಡರಲ್ಲಿ ಬಸ್ಸಿನ ಒಪ್ಪಂದಕ್ಕೆ ಸಹಿ ಮಾಡಿ ಬ್ರಿಟಿಷರ ಬೆಂಬಲವನ್ನ ಪಡ್ಕೊಂತಾನೆ. ಆಗ ಇದರಿಂದ ಆದಂತಹ ಫಲಿತಾಂಶ ಎರಡನೇ ಬಾಲಾಜಿ ಬಾಜಿರಾವ್ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಮಾಡ್ತಾನೆ. ಆಗ ಬ್ರಿಟಿಷರ ಬೆಂಬಲದಿಂದ ಎರಡನೇ ಬಾಲಾಜಿ ಬಾಜಿರಾವ್ ತನ್ನ ಹುದ್ದೆಯನ್ನು ಮುಂದುವರಿಸ್ತಾನೆ. ಈ ಇಂಥ ಒಂದು ಸಮಯದಲ್ಲಿ ಕೋಪಗೊಂಡಂತಹ ದೌಲತ್ ರಾವ್ ಶಿಂದೆ ಮತ್ತು ರಘೋಬಾ ಭೋಸ್ಲೆ ಇವರೆಲ್ಲ ಮತ್ತೆ ಬ್ರಿಟಿಷರ ವಿರುದ್ಧ ಬಂಡಾಯ ಸಾರಿಸ್ತಾರೆ. ಯಾರ ವಿರುದ್ಧ? ಲಾರ್ಡ್ ವೆಲ್ಲೆಸ್ಲಿ ವಿರುದ್ಧ. ಆಗ ಇದೇ ಸಾವಿರದ ಎಂಟುನೂರ ಮೂರರಲ್ಲಿ ನೋಡಿ, ಇದೇ ಸಾವಿರದ ಎಂಟುನೂರ ಮೂರರಲ್ಲಿ ದೌಲತ್ ರಾವ್ ಶಿಂದೆ ದೌಲತ್ ರಾವ್ ಶಿಂದೆ ದೌಲತ್ ರಾವ್ ಶಿಂದೆ ಲಾರ್ಡ್ ವೆಲ್ಲೆಸ್ಲಿಯ ವಿರುದ್ಧ ಸೋತು ಲಾರ್ಡ್ ವೆಲ್ಲೆಸ್ಲಿ ವಿರುದ್ಧ ಸೋತು ಅರ್ಜುನ ಗಾಮ್ ಅರ್ಜುನ ಗಾಮ್ ಒಪ್ಪಂದಕ್ಕೆ ಸಹಿ ಮಾಡ್ತಾನೆ. ಅರ್ಜುನ ಗಾಮ್ ಒಪ್ಪಂದಕ್ಕೆ ಸಹಿ ಮಾಡ್ದ. ಸಾವಿರದ ಎಂಟುನೂರ ಮೂರಲ್ಲಿ ದೌಲತ್ ರಾವ್ ಶಿಂದೆ ಲಾರ್ಡ್ ವೆಲ್ಲೆಸ್ಲಿ ವಿರುದ್ಧ ಸೋತು ಅರ್ಜುನ ಗಾಮ್ ಒಪ್ಪಂದಕ್ಕೆ ಸಹಿ ಮಾಡ್ತಾನೆ. ನೋಡಿ, ಇದೇ ಸಾವಿರದ ಎಂಟುನೂರ ನಾಲ್ಕರಲ್ಲಿ ರಘೋಬಾ ಭೋನ್ಸ್ಲೆ ರಘೋಬಾ ಭೋನ್ಸ್ಲೆ ರಘೋಬಾ ಭೋನ್ಸ್ಲೆ ಇದೇ ಲಾರ್ಡ್ ವೆಲ್ಲೆಸ್ಲಿ ವಿರುದ್ಧ ಸೋತು ದೇವಗಾಮ್ ದೇವಗಾಮ್ ಒಪ್ಪಂದಕ್ಕೆ ಸಹಿ ಮಾಡ್ತಾನೆ. ಇದೇ ಸಾವಿರದ ಎಂಟುನೂರ ಐದರಲ್ಲಿ ಜಸ್ವಂತರಾಯ್ ಹೋಳ್ಕರ್ ಜಸ್ವಂತರಾಯ್ ಹೋಳ್ಕರ್ ಜಸ್ವಂತರಾಯ್ ಹೋಳ್ಕರ್ ಲಾರ್ಡ್ ವೆಲ್ಲೆಸ್ಲಿ ವಿರುದ್ಧ ಸೋತು ರಾಜಪುರ ಘಾಟ್ ರಾಜಪುರ ಘಾಟ್ ಒಪ್ಪಂದಕ್ಕೆ ಸಹಿ ಮಾಡ್ತಾರೆ. ನೋಡಿ ವಿದ್ಯಾರ್ಥಿಗಳೇ, ಇದು ಒಂಚೂರು ಕನ್ಫ್ಯೂಸ್ ತರ ಐತೆ ನಿಮ್ಗೆಲ್ಲಾನು. ಇದು ಇರೋದೇ ಹಿಂಗೆ ಯುದ್ಧ, ಹಂಗಾಗಿ ನೀವು ಹಿಂಗೆ ಓದ್ಕೊಂಡಿರ್ಬೇಕು. ಅತಿ ಹೆಚ್ಚು ನಮ್ಗೆ ಎಕ್ಸಾಮ್ ಬಂದಿರುವಂತದ್ದು ನೋಡಿ ವಿದ್ಯಾರ್ಥಿಗಳು ಈ ಪಾರ್ಟ್. ಇಲ್ಲಿಗೆ ಅರ್ಧ ಯುದ್ಧ. ಅದಕ್ಕೆ ನಾನು ಸಾವಿರದ ಎಂಟುನೂರಿಂದ ಸಾವಿರದ ಎಂಟುನೂರ ಎರಡು, ಸಾವಿರದ ಎಂಟುನೂರ ಮೂರರಿಂದ ಸಾವಿರದ ಎಂಟುನೂರ ಐದು ಅಂತ ಎಲ್ ಡಿ ಸಿ ಹೇಳಿದ್ ನಾನು ನಿಮ್ಗೆ. ನೋಡ್ರಿ ನೋಡಿ ನಿಮ್ಗೆ ಯಾಕೆ ನಾನು ಎಲ್ ಡಿ ಸಿ ಹೇಳಿದ್ದೀನಿ ಇಲ್ಲಿ ನೋಡ್ರಿ ಮುಂದೆ ನೋಡಿ, ಸಾವಿರದ ಎಂಟುನೂರಿಂದ ಸಾವಿರದ ಎಂಟುನೂರ ಎರಡು, ಸಾವಿರದ ಎಂಟುನೂರ ಮೂರಿಂದ ಸಾವಿರದ ಎಂಟುನೂರ ಐದು ಯಾಕೆ ಹೇಳಿದ್ದೀನಿ ಎಲ್ ಡಿ ಸಿ ಅಂದ್ರೆ ಈಗ ಇದೇ ಉದ್ದೇಶಕ್ಕಾಗಿ ಹೇಳಿರುವಂತದ್ದು. ನೋಡಿ ವಿದ್ಯಾರ್ಥಿಗಳೇ, ಸಾವಿರದ ಎಂಟುನೂರ ಮೂರಲ್ಲಿ ದೌಲತ್ ರಾವ್ ಶಿಂದೆ ಲಾರ್ಡ್ ವೆಲ್ಲೆಸ್ಲಿ ವಿರುದ್ಧ ಸೋತು ಅರ್ಜುನ ಗಾಮ್ ಒಪ್ಪಂದಕ್ಕೆ ಸಹಿ ಮಾಡ್ತಾನೆ. ಸಾವಿರದ ಎಂಟುನೂರ ನಾಲ್ಕರಲ್ಲಿ ರಘೋಬಾ ಭೋಸ್ಲೆ ಲಾರ್ಡ್ ವೆಲ್ಲೆಸ್ಲಿ ವಿರುದ್ಧ ಸೋತು ದೇವಗಾಮ್ ಒಪ್ಪಂದಕ್ಕೆ ಸಹಿ ಮಾಡ್ತಾನೆ. ಸಾವಿರದ ಎಂಟುನೂರ ಐದರಲ್ಲಿ ಜಸ್ವಂತರಾವ್ ಹೋಳ್ಕರ್ ಲಾರ್ಡ್ ವೆಲ್ಲೆಸ್ಲಿ ವಿರುದ್ಧ ಸೋತು ರಾಜಪುರ ಘಾಟ್ ಒಪ್ಪಂದಕ್ಕೆ ಸಹಿ ಮಾಡ್ತಾರೆ. ನೋಡಿ, ಹಾಗಾಗಿ ಇದು ಎರಡನೇ ಹಂತದ ಯುದ್ಧ. ನೋಡಿ, ನಮ್ಗೆ ಎಕ್ಸಾಮ್ಗೆ ಅತಿ ಹೆಚ್ಚು ನಮ್ಗೆ ಬಂದಿರುವಂತದ್ದು. ಅಷ್ಟೇ ಅಲ್ಲದೆ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದಂತ ಮರಾಠ ಪೇಶ್ವೆ ಯಾರು ಅಂದಾಗ ಸಹ ಎರಡನೇ ಬಾಲಾಜಿ ಬಾಜಿರಾವ್. ಯಾವಾಗ ಸಾವಿರದ ಎಂಟುನೂರ ಎರಡರಲ್ಲಿ ಯಾಕೆ ಬಸ್ಸಿನ ಒಪ್ಪಂದಕ್ಕೆ ಸಹಿ ಮಾಡಿದಾಗ ಎಷ್ಟೋ ಸಾರಿ ಎಕ್ಸಾಮ್ಗೆ ಕ್ವಶನ್ ಆಗಿರುವಂತದ್ದು. ಇದು ಈ ರೀತಿ ಕನ್ಫ್ಯೂಸ್ ಆಗಿದೆ. ನೀವು ಹಿಂಗೆ ಅಧ್ಯಯನ ಮಾಡಿರಿ, ನಮ್ಗೇನ್ ಮಾರ್ಕ್ಸ್ ಬರಬೇಕು, ಆಮೇಲೆ ಏನ ನಾಳೆ ಬಿದ್ದೋಗ್ಲಿ ಅಷ್ಟೇ ನಾನು ಹೇಳೋದು. ನಂತರ ಮೂರನೇ ಆಂಗ್ಲೋ ಮರಾಠ ಯುದ್ಧ, ಮೂರನೇ ಆಂಗ್ಲೋ ಮರಾಠ ಯುದ್ಧ, ಮೂರನೇ ಆಂಗ್ಲೋ ಮರಾಠ ಯುದ್ಧ ಸಾವಿರದ ಎಂಟುನೂರ ಹದಿನೇಳರಿಂದ ಸಾವಿರದ ಎಂಟುನೂರ ಹದಿನೆಂಟರವರೆಗೆ, ಸಾವಿರದ ಎಂಟುನೂರ ಹದಿನೇಳರಿಂದ ಸಾವಿರದ ಎಂಟುನೂರ ಹದಿನೆಂಟರವರೆಗೆ ಮೂರನೇ ಆಂಗ್ಲೋ ಮರಾಠ ಯುದ್ಧ. ನೋಡಿ, ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ, ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಮರಾಠರು ಸ್ವಾತಂತ್ರ್ಯ ಪಡೆಯಲು ಬ್ರಿಟಿಷ್ ರೆಸಿಡೆನ್ಸಿಗಳ ಮೇಲೆ ದಾಳಿ ನಡೆಸಿದ್ದು ಯುದ್ಧಕ್ಕೆ ಕಾರಣ. ನೋಡಿ, ಮರಾಠ ನಾಯಕರು ಸ್ವಾತಂತ್ರ್ಯವನ್ನು ಪಡೆಯುವುದಕ್ಕಾಗಿ ಬ್ರಿಟಿಷ್ ರೆಸಿಡೆನ್ಸಿಗಳ ಮೇಲೆ ಬ್ರಿಟಿಷ್ ರೆಸಿಡೆನ್ಸಿಗಳ ಮೇಲೆ ಬ್ರಿಟಿಷ್ ರೆಸಿಡೆನ್ಸಿಗಳ ಮೇಲೆ ದಾಳಿ ನಡೆಸಿದ್ದು ಯುದ್ಧಕ್ಕೆ ಕಾರಣವಾಯಿತು. ನೋಡಿ, ತದನಂತರ ಮತ್ತೊಂದು ಮೂಲ ಕಾರಣ ಏನಪ್ಪಾ ಅಂದಾಗ ಮರಾಠ ನಾಯಕನಾದಂತ ಮಾದರ ಮಾಧವರಾವ್ ಹೋಳ್ಕರ್ ಮಾಧವರಾವ್ ಹೋಳ್ಕರ್ ಬ್ರಿಟಿಷರ ವಿರುದ್ಧ ಯುದ್ಧ ಶಸ್ತ್ರಾಸ್ತ್ರಗಳನ್ನು ಯುದ್ಧ ಶಸ್ತ್ರಾಸ್ತ್ರಗಳನ್ನು ಯುದ್ಧ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಣೆ ಮಾಡಿದ್ದು ಯುದ್ಧಕ್ಕೆ ಕಾರಣವಾಯಿತು. ನೋಡಿ, ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಮರಾಠ ನಾಯಕರು ಸ್ವಾತಂತ್ರ್ಯ ಪಡೆಯುವುದಕ್ಕಾಗಿ ಬ್ರಿಟಿಷ್ ರೆಸಿಡೆನ್ಸಿಗಳ ಮೇಲೆ ಬ್ರಿಟಿಷ್ ರೆಸಿಡೆನ್ಸಿಗಳ ಮೇಲೆ ದಾಳಿ ಮಾಡಿದ್ದು ಯುದ್ಧಕ್ಕೆ ಕಾರಣವಾಯಿತು. ನೋಡಿ, ತದನಂತರ ಮರಾಠ ನಾಯಕನಾದಂತ ಮಾಧವರಾವ್ ಹೋಳ್ಕರ್ ಬ್ರಿಟಿಷರ ವಿರುದ್ಧ ಯುದ್ಧ ಶಸ್ತ್ರಾಸ್ತ್ರಗಳನ್ನ ಸಂಗ್ರಹಣೆ ಮಾಡಿದ್ದು ಯುದ್ಧಕ್ಕೆ ಕಾರಣವಾಯಿತು. ಹಾಗಾದ್ರೆ ಇದರಲ್ಲಿ ಭಾಗವಹಿಸಿದಂತವರು ಎರಡನೇ ಬಾಲಾಜಿ ಬಾಜಿರಾವ್ ವರ್ಸಸ್ ಎರಡನೇ Balaji Bajirao versus Lord Hastings Lord Hastings ಭಾಗವಹಿಸ್ತಾನೆ. ಲಾರ್ಡ್ ಹೇಸ್ಟಿಂಗ್ಸ್ ಎರಡನೇ ಬಾಲಾಜಿ ಬಾಜಿರಾವ್ ವರ್ಸಸ್ ಲಾರ್ಡ್ ಹೇಸ್ಟಿಂಗ್ಸ್ ಭಾಗವಹಿಸಿದಂತವರು. ಆದ್ರೆ ಹೇಗಪ್ಪ ಯುದ್ಧ ಆರಂಭವಾಯಿತು ಅಂದಾಗ ನೋಡಿ, ಮರಾಠ ಪೇಶ್ವೆಯಾದಂತ ಎರಡನೇ ಬಾಲಾಜಿ ಬಾಜಿರಾವ್ನು ಬ್ರಿಟಿಷರ ಸಹಾಯಕ ಸೈನ್ಯ ಪದ್ಧತಿಯಿಂದ ಹೊರಬಂದು ಮರಾಠ ಸಾಮ್ರಾಜ್ಯವನ್ನು ಪುನರ್ ಸ್ಥಾಪನೆ ಮಾಡಬೇಕು, ಮರಾಠ ಸಾಮ್ರಾಜ್ಯವನ್ನು ಪುನರ್ ಸಂಘಟನೆ ಮಾಡಬೇಕೆಂಬ ಹಂಬಲವನ್ನು ಹೊಂದಿದ್ದ. ಇಂಥ ಒಂದು ಸಮಯದಲ್ಲಿ ಈ ಎರಡನೇ ಬಾಲಾಜಿ ಬಾಜಿರಾವನು ಪಠಾಣರ ಪಠಾಣರ ಮತ್ತು ಪಿಂಡಾರಿಗಳ ಪಠಾಣರ ಮತ್ತು ಪಿಂಡಾರಿಗಳ ಬೆಂಬಲವನ್ನ ಪಡ್ಕೊಂಡ. ನೋಡಿ, ಈ ಎರಡನೇ ಬಾಲಾಜಿ ಬಾಜಿರಾವನು ಬ್ರಿಟಿಷರನ್ನ ಸೋಲಿಸುವುದಕ್ಕಾಗಿ ಪಠಾಣರ ಮತ್ತು ಪಿಂಡಾರಿಗಳ ಬೆಂಬಲವನ್ನ ಪಡ್ಕೊಂಡ. ಈ ಪಠಾಣರ ಮತ್ತು ಪಿಂಡಾರಿಗಳ ಬೆಂಬಲವನ್ನ ಪಡೆದು ಈ ಎರಡನೇ ಬಾಲಾಜಿ ಬಾಜಿರಾವ್ ತನ್ನ ಸೈನ್ಯವನ್ನ ಎರಡು ಭಾಗಗಳಾಗಿ ವಿಭಾಗ ಮಾಡಿ ಒಂದು ಭಾಗವನ್ನ ಪಠಾಣರು ಮತ್ತು ಪಿಂಡಾರಿಗಳಿಗೆ ಕೊಟ್ಟು ಇದೇ ಮಹಾರಾಷ್ಟ್ರದ ಕಿರ್ಕಿ ಎಂಬ ಪ್ರದೇಶದಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧಕ್ಕೆ ಬಿಡ್ತಾನೆ. ನೋಡಿ, ಎರಡನೇ ಬಾಲಾಜಿ ಬಾಜಿರಾವ್ ತನ್ನ ಸೈನ್ಯವನ್ನ ಎರಡು ಭಾಗಗಳಾಗಿ ವಿಭಾಗವನ್ನ ಮಾಡಿ ಒಂದು ಭಾಗವನ್ನ ಪಠಾಣರು ಮತ್ತು ಪಿಂಡಾರಿಗಳಿಗೆ ಕೊಟ್ಟು ಕಿರ್ಕಿ ಎಂಬ ಪ್ರದೇಶದಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧವನ್ನ ಆರಂಭಿಸ್ತಾನೆ. ನೋಡಿ, ತದನಂತರ ಮತ್ತೊಂದು ಕಡೆ ಎರಡನೇ ಬಾಲಾಜಿ ಬಾಜಿರಾವ್ ಬ್ರಿಟಿಷರ ವಿರುದ್ಧ ಪುಣೆಯಲ್ಲಿ ಯುದ್ಧವನ್ನ ಆರಂಭಿಸ್ತಾನೆ. ನೋಡಿ, ಪಠಾಣರು ಮತ್ತು ಪಿಂಡಾರಿಗಳು ಕಿರ್ಕಿ ಎಂಬ ಸ್ಥಳದಲ್ಲಿ ಬ್ರಿಟಿಷರ ವಿರುದ್ಧ, ಎರಡನೇ ಬಾಲಾಜಿ ಬಾಜಿರಾವನು ಬ್ರಿಟಿಷರ ವಿರುದ್ಧ ಪುಣೆಯಲ್ಲಿ ಯುದ್ಧವನ್ನು ಆರಂಭಿಸ್ತಾನೆ. ಹೀಗಾಗಿ ಕಿರ್ಕಿಯಲ್ಲಿ ಪಠಾಣರು ಪಿಂಡಾರಿಗಳು ಸೋಲ್ತಾರೆ, ಪುಣೆಯಲ್ಲಿ ಎರಡನೇ ಬಾಲಾಜಿ ಬಾಜಿರಾವ್ ಸೋಲ್ತಾನೆ. ಸಂಪೂರ್ಣವಾಗಿ ಎಲ್ಲ ಸೋತ್ಬಿಡ್ತಾರೆ. ಈ ಸಂಪೂರ್ಣವಾಗಿ ಸೋತಿ ಸೋತಿದ್ದರಿಂದ ಆದಂತ ಫಲಿತಾಂಶ ಆದಂತ ಫಲಿತಾಂಶ ಏನಪ್ಪಾ ಅಂದಾಗ ಮರಾಠ ಸಾಮ್ರಾಜ್ಯವನ್ನ ಬ್ರಿಟಿಷರು ವಶಪಡಿಸಿಕೊಂಡು ಮುಂಬೈ ಪ್ರಾಂತ್ಯದೊಳಗೆ ವಿಲೀನಗೊಳಿಸಿಕೊಂಡರು. ನೋಡಿ, ಮರಾಠ ಸಾಮ್ರಾಜ್ಯವನ್ನು ಮರಾಠ ಸಾಮ್ರಾಜ್ಯವನ್ನು ಮರಾಠ ಸಾಮ್ರಾಜ್ಯವನ್ನು ವಶಪಡಿಸಿಕೊಂಡಂತಹ ಬ್ರಿಟಿಷರು ಮುಂಬೈ ಪ್ರಾಂತ್ಯದೊಳಗೆ ಮುಂಬೈ ಪ್ರಾಂತ್ಯದೊಳಗೆ ವಿಲೀನಗೊಳಿಸಿಕೊಂಡರು. ಮುಂಬೈ ಪ್ರಾಂತ್ಯದೊಳಗೆ ವಿಲೀನಗೊಳಿಸಿಕೊಂಡರು. ನೋಡಿ, ತದನಂತರ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಪೇಶ್ವೆ ಹುದ್ದೆ ರದ್ದು ಮಾಡ್ತಾರೆ. ಪೇಶ್ವೆ ಹುದ್ದೆಯನ್ನ ಪೇಶ್ವೆ ಹುದ್ದೆಯನ್ನ ರದ್ದು ಮಾಡದಂತವ್ರೆ ಪೇಶ್ವೆ ಹುದ್ದೆಯನ್ನ ರದ್ದು ಮಾಡದಂತವ್ರೆ ಈ ಬ್ರಿಟಿಷರು. ನೋಡಿ, ತದನಂತರ ಎರಡನೇ ಬಾಲಾಜಿ ಬಾಜಿರಾವನಿಗೆ ವಾರ್ಷಿಕ ಎಂಟು ಲಕ್ಷ ನಿವೃತ್ತಿ ವೇತನವನ್ನ ನೀಡುವುದರ ಮೂಲಕ ಅವನ ಹುಟ್ಟೂರಾದಂತ ಕಾನ್ಪುರದ ಕಾನ್ಪುರದ ಬೀತೂರಿಗೆ ಕಾನ್ಪುರದ ಬೀತೂರಿಗೆ ಕಳಿಸ್ತಾರೆ. ನೋಡಿ ವಿದ್ಯಾರ್ಥಿಗಳೇ, ಈ ಮೂರು ಆಂಗ್ಲೋ ಮರಾಠ ಯುದ್ಧಗಳು ಸ್ವಲ್ಪ ಕನ್ಫ್ಯೂಸ್ ಜಾಸ್ತಿ ವಿದ್ಯಾರ್ಥಿಗಳ. ಆಂಗ್ಲೋ ಮೈಸೂರು ಯುದ್ಧಗಳು ಕರ್ನಾಟಕದ ಪ್ಲಾಸಿ ಕದನ, ಬಕ್ಸಾರ್ ಕದನ, ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಅವೆಲ್ಲ ಸ್ಟ್ರೈಟ್ ಆಗವೆ, ಸ್ಟ್ರೈಟ್ ಫಾರ್ವರ್ಡ್. ಈ ಆಂಗ್ಲೋ ಮರಾಠ ಯುದ್ಧಗಳು, ಆಂಗ್ಲೋ ಸಿಖ್ ಯುದ್ಧಗಳು ಸ್ವಲ್ಪ ಆಗ್ತಾ ಇರ್ತಾ ಹೋಗ್ತವೆ, ಕನ್ಫ್ಯೂಸ್ ಆಗ್ತಾ ಇರ್ತೈತೆ ವಿದ್ಯಾರ್ಥಿಗಳೇ. ನಾನಿಲ್ಲಿ ಏನು ಹೇಳಿದ್ರು ನಿಮ್ಗೆ ಕನ್ಫ್ಯೂಸ್ ಅನ್ನಿಸ್ತಾ ಇರ್ತೈತೆ. ಹಾಗಾಗಿ ನೀವು ಹೆಚ್ಚಿನ ಮಾಹಿತಿಗಾಗಿ ಈ ಎಕ್ಸಲೆಂಟ್ ಇತಿಹಾಸವನ್ನು ಅಧ್ಯಯನ ಮಾಡಿ. ಸರಳವಾದಂತಹ ಭಾಷೆಯನ್ನ ಕೊಟ್ಟಿದ್ದೇನೆ ವಿದ್ಯಾರ್ಥಿಗಳೇ. ನೋಡಿ, ಹಾಗಾಗಿ ಈ ಮೂರನೇ ಆಂಗ್ಲೋ ಮೈಸ್ ಮರಾಠ ಯುದ್ಧದ ಫಲಿತಾಂಶ ಇದರಲ್ಲಿ ಬಹಳ ಇಂಪಾರ್ಟೆಂಟ್ ಇದು. ನೋಡಿ, ಮರಾಠ ಸಾಮ್ರಾಜ್ಯವನ್ನು ಬ್ರಿಟಿಷರು ವಶಪಡಿಸಿಕೊಂಡು ಮುಂಬೈ ಪ್ರಾಂತ್ಯದೊಳಗೆ ವಿಲೀನಗೊಳಿಸಿಕೊಂಡ್ರು. ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಮರಾಠರ ಪೇಶೆ ಹುದ್ದೆ ರದ್ದಾಯಿತು. ಎರಡನೇ ಬಾಲಾಜಿ ಬಾಜಿರಾವನಿಗೆ ವಾರ್ಷಿಕ ಎಂಟು ಲಕ್ಷ ನಿವೃತ್ತಿ ವೇತನವನ್ನ ನೀಡುವುದರ ಮೂಲಕ ಅವನ ಹುಟ್ಟೂರಾದಂತ ಕಾನ್ಪುರದ ಬೀತೂರಿಗೆ ವಾಪಸ್ ಕಳಿಸ್ತಾರೆ. ಹೀಗಾಗಿ ಮೂರು ಆಂಗ್ಲೋ ಮರಾಠ ಯುದ್ಧಗಳು ಮುಕ್ತಾಯ ಆಗುವುದರ ಮೂಲಕ ಮರಾಠ ಸಾಮ್ರಾಜ್ಯ ಅವನತಿ ಆಗ್ತೈತೆ. ನೋಡಿ, ಹಾಗಾದ್ರೆ ಇಂಥ ಒಂದು ಸಮಯದಲ್ಲಿ ಮರಾಠರು ಯಾಕಪ್ಪ ಸೋಲನ್ನು ಅನುಭವಿಸಿದ್ರೆ, ಮರಾಠ ನಾಯಕರಲ್ಲಿ ನಾಯಕತ್ವದ ಕೊರತೆ ಎಂದು ಕಾಣಿಸ್ತಿತ್ತು, ಅದಕ್ಕಾಗಿ ಸೋತ್ರು. ನಂತರ ಅವರಲ್ಲಿ ಹಣಕಾಸಿನ ತೊಂದರೆ ಇತ್ತು, ಅದಕ್ಕಾಗಿ ಸೋತ್ರು. ಮರಾಠರು ಬ್ರಿಟಿಷರ ಸಹಾಯಕ ಸೈನ್ಯ ಪದ್ಧತಿಗೆ ಒಳಗಾಗಿ ಬ್ರಿಟಿಷರ ಗುಲಾಮರಾಗಿದ್ದರಿಂದ ಸೋಲನ್ನು ಅನುಭವಿಸಬೇಕಾಯಿತು. ಮರಾಠರು ತಮ್ಮ ಪ್ರಸಿದ್ಧವಾದಂತಹ ಯುದ್ಧ ತಂತ್ರ ಗೆರಿಲ್ಲಾ ಯುದ್ಧ ತಂತ್ರವನ್ನ ಕೈಬಿಟ್ಟಿದ್ದು ಸೋಲನ್ನ ಅನುಭವಿಸಲು ಕಾರಣವಾಯಿತು. ಮರಾಠರ ಅನುವಂಶೀಯ ಉತ್ತರಾಧಿಕಾರತ್ವದ ಕೊರತೆ ಎಂದು ಕಂಡಿದ್ದು ಸೋಲಿಗೆ ಕಾರಣವಾಯಿತು. ಮರಾಠರ ನೌಕಾಶಕ್ತಿಯ ಕೊರತೆ ಸೋಲಿಗೆ ಕಾರಣವಾಯಿತು. ಮರಾಠರು ರಾಷ್ಟ್ರೀಯ ದೇಶ ಪ್ರೇಮವನ್ನ ಕೈಬಿಟ್ಟಿದ್ದು ಅವರು ಸಂಪೂರ್ಣವಾಗಿ ಸೋಲನ್ನು ಅನುಭವಿಸುವುದಕ್ಕೆ ಕಾರಣವಾಯಿತು. ನೋಡಿದ್ದಾರೆ, ಇದಿಷ್ಟು ಸಹ ಈ ಒಂದು ಆಂಗ್ಲೋ ಮರಾಠ ಯುದ್ಧ ಮತ್ತು ಅವರ ಸೋಲಿಗೆ ಕಾರಣಗಳಾಗಿದೆ. ಮತ್ತೆ ನಾವು ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಚಾರಗಳಲ್ಲಿ ಬರೋಣ. ಸ್ವಲ್ಪ ಆಂಗ್ಲೋ ಮರಾಠ ಯುದ್ಧ, ಆಂಗ್ಲೋ ಸಿಖ್ ಯುದ್ಧಗಳು ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ. ಅವನ ಪುಸ್ತಕದಲ್ಲಿ ನೀವು ಕೊಂಡು ಅಧ್ಯಯನ ಮಾಡಿ, ಬಹಳ ಸರಳವಾಗಿ ಸರಳೀಕೃತವಾಗಿ ಬರೆದಿದ್ದೀನಿ ವಿದ್ಯಾರ್ಥಿಗಳಂತ ಹೇಳ್ತಾ ಮತ್ತೆ ನಾಳೆ ಭೇಟಿ ಆಗೋಣ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೀನಿ. Thank you.
ಅಪ್ಪ, ಅಪ್ಪ.
ಏನೋ ನಿನಗೆ ಲೇ?
ಅವ್ರಿಗೇನೋ ಬೇಕಿತ್ತಂತೆ.
ಹ್ಮ್.
ಅದಕ್ಕೆ ಫೋಟೋ ಹಾಕೊಂಡಿದ್ರ.
ಹಾ.
ಅದಕ್ಕೆ ಬುಕ್.